ನಾನು ಎಲ್ಲಿಂದ ತಗೊಂಬಂದ್ಕೊಳ್ಳಿ ಸರ್? ನಮ್ಮ ಅಪ್ಪ ಕೂಲಿ ಮಾಡೋದು, ನಾನು ಎಲ್ಲಿಂದ ತಗೊಂಬಂದ್ಕೊಳ್ಳಿ?
ನಿನ್ನ ಅಕೌಂಟ್ ಹಾಕ್ಸ್ಕೊಂಡು ಖರ್ಚು ಮಾಡ್ಕೊಂಡಾಗ?
ನಾನ್ ಖರ್ಚು ಮಾಡಿಲ್ಲ. ನಾನು 1 ರೂಪಾಯಿ ಅವ್ರ ಅಕೌಂಟ್ ಖರ್ಚು
ಅವ್ರು ನಿಮ್ಮ ಅಕೌಂಟ್ ಹಾಕಿಲ್ಲ, ಅವ್ರ ಅಕೌಂಟ್ ಹಾಕಿಲ್ಲ.
ನನ್ನ ಅಕೌಂಟ್ ಹಾಕಿದ್ದಾರೆ.
ಮತ್ತೆ ನೀನೇ ಕೊಡ್ಬೇಕಲ್ಲ, ಮತ್ತೆ ಯಾಕೆ ಕೊಡ್ತಾರೆ?
ನಾನ್ ಕೊಡಲ್ಲ. ಬೇಕಾದ್ರೆ ಕೇಸ್ ಆಗ್ಲಿ ಬಿಡಿ, ನಾನು ಹೋಗ್ತೀನಿ ಕೋರ್ಟ್ಗೆ. ಯಾಕ್ ಕೊಡ್ಬೇಕು? ನನ್
ಯಾಕೆ ಕೊಡ್ಬೇಕಂದ್ರೆ ನನ್ನ ದುಡ್ಡಲ್ಲಿ ತಗೊಂಡೋಗಿರ್ಲಿಲ್ವಾ ನೀನು?
ಅವ್ನು ಕೇಳ್ಕೊ ಹೋಗು. ನನಗೆ ಹೇಳು ನೀನು.
ಕೆಲಸ ಹುಡ್ಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವಳು ಅವನನ್ನೇ ನಂಬಿದ್ರೆ ಎಲ್ಲ ಕೆಲಸ ಆಗುತ್ತೆ ಅಂತ ಹೇಳಿ ನಮಗೆ ಇಷ್ಟು ದುಡ್ಡು ಫ್ರಾಡ್ ಮಾಡಿದ್ದಾಳೆ. ಅವಳಿಗೆ 2 ಲ್ಯಾಕ್ಸ್, ನನಗೊಂದು 1,84,000. ಅವನ ಹೆಸರು ಅರುಣ್ ಅಂತ, ಇವಳ ಹೆಸರು ಅನುಷಾ ಅಂತ, ಇಬ್ರು ಸೇರಿ ಫ್ರಾಡ್ ಮಾಡಿದ್ದಾರೆ.
ಮತ್ತೆ ಈಗ ನಿಮ್ ಫ್ರೆಂಡ್ ದುಡ್ಡು ಕೊಟ್ಟಿದ್ದೆಲ್ಲ ಏನ್ ಮಾಡಿದ್ರಿ ನೀವು? ಯಾರು ಕೊಟ್ರು?
ಅಯ್ಯೋ, ಅವನು ATM drop ಮಾಡ್ಕೊಂಡಿದ್ದೀನಿ.
ಯಾರು?
ನಂಗೆ ಗೊತ್ತಿಲ್ಲ ಸರ್.
ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ ನೀವು ಅದ್ರ ಮೇಲೆ?
ನಿಮಗೂ ಗೊತ್ತಲ್ವಿ ಸರ್, ನಾನು ಅವತ್ತು ಕೊಟ್ಟಿರೋದು.
ಅಲ್ಲ, ಈಗ ಯಾರ ಅಕೌಂಟ್ಗೆ ಅವ್ರು ನಿಮ್ಮ ಫ್ರೆಂಡ್ ಹಾಕಿರೋದು?
ಕೆಲಸ ಕೊಡಿಸೋದಾಗಿ ಲಕ್ಷ ಲಕ್ಷ ಪೀಕಿದ ಕಿಲಾಡಿ ಜೋಡಿ. Chikkaballapuraದಲ್ಲಿ ಹಣ ಕೊಟ್ಟು ಮೋಸ ಹೋದ ಜನರು. ಸ್ನೇಹಿತರಿಗೆ ಪಂಗನಾಮ ಹಾಕಿದ ಅರುಣ್ ಅನುಷಾ ಲವ್ ಬರ್ಡ್ಸ್. Chikkaballapurada ಅನುಷಾ, ಶಿಡ್ಲಘಟ್ಟದ ಅರುಣ್ ಹಣ ವಂಚಿಸಿ ಮನೆ, ಕಾರು ಖರೀದಿಸಿರುವ ಆರೋಪ. ಸ್ನೇಹಿತೆಯರಿಂದ ತನ್ನ ಅಕೌಂಟ್ಗೆ ಹಣ ಹಾಕಿಸ್ಕೊಂಡಿರುವ ಅನುಷಾ ಇದೀಗ ನನಗೇನು ಗೊತ್ತೇ ಇಲ್ಲ ಅಂತ ಅನುಷಾ ಹೈಡ್ರಾಮಾ. ಕೆಲಸ ಕೊಡಿಸೋದಾಗಿ ಕಿಲಾಡಿ ಜೋಡಿಯೊಂದು ಲಕ್ಷ ಲಕ್ಷ ಪೀಕಿದಂತಹ ಘಟನೆ Chikkaballapuraದಲ್ಲಿ ನಡೆದಿದೆ. ಹಣ ಕೊಟ್ಟು ಸಾಕಷ್ಟು ಜನ ಮೋಸ ಹೋಗಿದ್ದಾರೆ. ಸ್ನೇಹಿತರನ್ನೇ ಟಾರ್ಗೆಟ್ ಮಾಡಿ ಅವರಿಗೆ ಪಂಗನಾಮ ಹಾಕಿದ್ದಾರೆ ಅರುಣ್ ಹಾಗೂ ಅನುಷಾ ಅನ್ನೋ ಜೋಡಿ. Chikkaballapurada ಅನುಷಾ ಹಾಗೆ ಶಿಡ್ಲಘಟ್ಟದ ಅರುಣ್ ತನ್ನ ಸ್ನೇಹಿತರನ್ನೇ ವಂಚಿಸಿ ಒಂದಷ್ಟು ಹಣವನ್ನ ಪೀಕಿದ್ದಾರೆ. ಇನ್ನು ಹಣವನ್ನ ವಂಚಿಸಿದ್ದು ಮಾತ್ರ ಅಲ್ಲದೆ ಮನೆ, ಕಾರು ಖರೀದಿಸಿದ್ದಾರೆ ಅನ್ನೋ ಆರೋಪ ಕೂಡ ಕೇಳಿ ಬಂದಿದೆ. ಸ್ನೇಹಿತೆಯರಿಂದ ತನ್ನ ಅಕೌಂಟ್ಗೆ ಹಣ ಹಾಕಿಸಿಕೊಂಡಿದ್ದಾಳೆ ಅನುಷಾ. ಆದ್ರೆ ಇದೀಗ ಲಕ್ಷಾಂತರ ರೂಪಾಯಿ ಹಣವನ್ನ ಪಡ್ಕೊಂಡಿರುವಂತ ಅನುಷಾ ನನಗೇನು ಗೊತ್ತೇ ಇಲ್ಲ ಅಂತ ಹೈ ಡ್ರಾಮಾ ಮಾಡ್ತಿದ್ದಾಳೆ ಅಂತ ಹಣ ಕೊಟ್ಟವರು ಇದೀಗ ಆರೋಪವನ್ನ ಮಾಡ್ತಿದ್ದಾರೆ.
ಮಾಡಿ ಸರ್ ಕೇಸು.
ಆ ಹುಡುಗಿನೇ ಹೇಳಿದ್ದು,
ಅರ್ಥ ಆಯ್ತಾ? ಕರ್ಕೊಂಡ್ಬಂದು ಸಾಲ ಮಾಡ್ತೀಯಾ, ಟೈಮ್ ಕೊಡ್ತೀವಿ.
ಸರ್, ನಾನು ಎಲ್ಲಿಂದ ತಗೊಂಬಂದ್ಕೊಳ್ಳಿ ಸರ್? ನಮ್ಮ ಅಪ್ಪ ಕೂಲಿ ಮಾಡೋದು, ನಾನು ಎಲ್ಲಿಂದ ತಗೊಂಬಂದ್ಕೊಳ್ಳಿ?
ನಿನ್ನ ಅಕೌಂಟ್ ಹಾಕ್ಸ್ಕೊಂಡು ಖರ್ಚು ಮಾಡ್ಕೊಂಡಾಗ?
ನಾನ್ ಖರ್ಚು ಮಾಡಿಲ್ಲ. ನಾನು 1 ರೂಪಾಯಿ ಅವ್ರ ಅಕೌಂಟ್ ಖರ್ಚು ಮಾಡಿಲ್ಲ.
ಯಾರು ಕಳ್ಸಿದ್ಯಾ?
ನಾವು ಸಾಲ ಮಾಡಿನೇ ಸರ್.
ಅವ್ರು ನಿಮ್ಮ ಅಕೌಂಟ್ ಹಾಕಿಲ್ಲ, ಅವ್ರ ಅಕೌಂಟ್ ಹಾಕಿಲ್ಲ.
ನಮ್ಮ ಕಷ್ಟ ಬಿದ್ದು ದುಡಿಯೋಕೆ
ನನ್ನ ಅಕೌಂಟ್ ಹಾಕಿದ್ದಾರೆ.
ಮತ್ತೆ ನೀನೇ ಕೊಡ್ಬೇಕಲ್ಲ, ಮತ್ತೆ ಯಾಕೆ ಕೊಡ್ತಾರೆ?
ನಾನ್ ಕೊಡಲ್ಲ. ಬೇಕಾದ್ರೆ ಕೇಸ್ ಆಗ್ಲಿ ಬಿಡಿ, ನಾನು ಹೋಗ್ತೀನಿ ಕೋರ್ಟ್ಗೆ.
ಸರ್, ಇವತ್ತು ದುಡ್ಡು ಸೆಟಲ್ಮೆಂಟ್ ಮಾಡಿ, ಇಲ್ಲ ಕಾರ್ ತಗೊಂಬಂದು ನಿಮ್ಮ ಪೊಲೀಸ್ ಸ್ಟೇಷನ್ ಹತ್ರ ಇಟ್ಕೊಳ್ಳಿ ಸರ್.
ಕಾರು ನನ್ನ ದುಡ್ಡಲ್ಲೇ ತಗೊಂಡಿರೋದು ಅಂತಾಳೆ ಸರ್.
ದುಡ್ಡು ಕೊಡೋ ತನಕ ನಾವು ಕಾರ್ ಕೊಡಲ್ಲ.
ಡೌನ್ ಪೇಮೆಂಟ್ ಮಾಡಿದ್ದಾಳೆ 2.5 ಲಕ್ಷ.
ಇಲ್ಲಮ್ಮ, ಈಗ ಅವರು ಅವ್ರ ಅಕೌಂಟಿಗೆ ಹಾಕಿದ್ರೆ ಅವ್ರಿಗೆ ಇವ್ರ ಸಂಬಂಧ, ನಿನ್ನ ಅಕೌಂಟಿಗೆ ಹಾಕಿದ್ರೆ ನಿನ್ ಸಂಬಂಧ.
ಕಾರ್ ತಂದು ನಿಲ್ಸ್ಲಿ ಇಲ್ಲಿ ಸ್ಟೇಷನ್ ಹತ್ರ. ಯಾಕೆ ಕೊಡ್ಬೇಕಂದ್ರೆ ನನ್ನ ದುಡ್ಡಲ್ಲಿ ತಗೊಂಡೋಗಿರ್ಲಿಲ್ವಾ ನಿನಗೆ ಮತಿ?
ಸರ್, ಸರ್,
ನನ್ಗೆ ಕ್ಯಾಶ್ ಏನ್ ಕೊಟ್ಟಿಲ್ಲ ನೀನು. ಯಾವಾಗ ಕೊಟ್ಟಿದ್ದೆ ಅವ್ನು ಕೇಳ್ಕೊ ಹೋಗುವ, ನನ್ನೇನ್ ಕೇಳೋದು ನೀನು?
ಸರಿ ಸರಿ ಇರು, ನೀನ್ ಮಾತಾಡ್ಬೇಡ ಹರ್ಷಿ, ಸುಮ್ಮನೆ ಇರು, ಜಗಳ ಮಾಡಕ್ ಬಂದಿಲ್ಲ.
ಆ ಹುಡುಗಿ ಯಾರಿಗೋ ಕೊಟ್ಟಿರೋದು, ಕ್ಯಾಶ್ ಕೊಟ್ಟಿರೋದು. ಆ ಹುಡುಗಿ 7,000 ಬೇಕಾದ್ರೆ 7,000 ಇವಾಗ ಹಾಕ್ತೀನಿ ಸರ್.
ವೆಂಕಟ್ ಸರ್, ವೆಂಕಟ್ ಸರ್,
7,000 ಅಲ್ಲ ಸರ್, 25,000ರಿಂದ 30,000 ಈ ಹುಡುಗಿಗೆ ಹಾಕಿದ್ದೀನಿ. ಈ ಹುಡುಗಿನೇ ನನ್ನ ಜೊತೆ ಬರೋಳು ಒಡವೆ ಅಡ ಇಕ್ಕಕ್ಕೆ.
sir, car ತಗೊಂಬಂದು ಇಲ್ಲಿ ಇಟ್ಕೊಳ್ಳಿ ಸರ್, ದುಡ್ಡು ಸೆಟಲ್ಮೆಂಟ್ ಮಾಡ್ದಾಗ ಕಾರ್ ಕೊಟ್ಬಿಡ್ತೀವಿ ಅಷ್ಟೇ ಸರ್.
ಬಿಡು ಹರ್ಷಿ, ಅವನು ಕೊಡು, ಕೆಲಸ ಮಾಡಿಸ್ತಾನೆ ಮಾಡಿಸ್ತಾನೆ ಅಂತ ನಾಟಕ ಆಡ್ತಾ ಇದ್ದಾಳೆ ಇವಾಗ.
ಅವ್ರಿಗೂ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರಲ್ಲ ಸರ್, ಪಕ್ಕದಾಗೆ ಇಟ್ಕೊಂಡು ಜೊತೆಗೆ ಇಟ್ಕೊಂಡು ನಮ್ಮ ಹತ್ರ ಕೆಲಸ ಮಾಡೋ ಜನಗಳನ್ನ ಹತ್ರ ಇಟ್ಕೊಬಾರ್ದು.
ಯಾವನು ನನ್ನ ಗಂಡ ನನ್ ಮದ್ವೆ ಆಗ್ತಾನೆ ಅಂತೆಲ್ಲ ಇಲ್ಲ, ಹೇಳೋವಾಗಿರ್ಲಿಲ್ವಾ ಅವಳಿಗೆ? ನನ್ ಗಂಡ ಅವನು ಮದ್ವೆ ಆಗ್ತಾನೆ ಕೊಡು, ಕೆಲಸ ಮಾಡಿಸ್ಕೊಡ್ತಾನೆ ಅಂತ ಜೊತೆಲಿ ಬಂದು ದುಡ್ಡು ಕೊಡೋವಾಗಿರ್ಲಿಲ್ವಾ?
ಹರ್ಷಿ ಸುಮ್ಮನೆ ಇರೋ, ದುಡ್ಡು ಅಷ್ಟೇ ಮಾತಾಡು.
ಹೇಗೆ ಇಸ್ಕೊಂಡ್ರಿ?
ಅದೇ ದುಡ್ಡಲ್ಲಿ ಕಾರ್ ತೊಗೊಂಡಿದ್ದೀರ ಅಂತಲ್ಲ.
ನಮ್ಮ ಮನೇಲೂ ಕಷ್ಟ ಬಿದ್ದಿರ್ತಾರೆ ಸರ್, ಯಾರ ಮನೇಲೂ ಕಷ್ಟನ.
ಅಮ್ಮ ದುಡ್ಡು ಇಸ್ಕೊಂಡ್ರಿ ಅಲ್ಲಮ್ಮ, ಅರುಣ್ ಅಂದ್ರೆ ಅವ್ರಿಗೂ ನಿಮ್ಗೇನು ಸಂಬಂಧ? ಹಾಂ, ನಿಮ್ಮ ಫ್ರೆಂಡ್ ಅವರು?
ನಿಮ್ಮ ಫ್ರೆಂಡ್ ಹೇಳ್ತಿದಾರಲ್ಲ, ಆ ದುಡ್ಡಲ್ಲಿ ನೀವು ಕಾರ್ ತೊಗೊಂಡಿದ್ದೀರಿ, ಮನೆ ಕಟ್ಟಿದ್ದೀರ ಅಂತ ಹೇಳ್ತಾರಲ್ಲ,
ಅಮ್ಮ ಸ್ಕ್ರೀನ್ ಶಾಟ್ ಮಾಡಿ ಯಾಕದು?
ಸರ್, ನಾನು ಒಡವೆ ಅಡ ಇಟ್ಬಿಡ್ತಾವ ಸರ್ ತಗೊಂಡಿರೋದು ಕಾರು 3 ಲಕ್ಷ.
ಏನು?
ಸರ್, ಒಡವೆ ಅಡ ಇಟ್ಟಿರೋದೆಲ್ಲ ಅವ್ನ ಮನೆ ಕಟ್ಕೊಂಡಿದ್ದಾರೆ.
ಮತ್ತೆ ಈಗ ನಿಮ್ಮ ಫ್ರೆಂಡ್ ದುಡ್ಡು ಕೊಟ್ಟಿದ್ದೆಲ್ಲ ಏನು ಮಾಡಿದ್ರಿ ನೀವು? ಯಾರು ಕೊಟ್ರಿ?
ಅಯ್ಯೋ, ಅವನು ATM ಅಲ್ಲಿ ಡ್ರಾಪ್ ಮಾಡ್ಕೊಂಡಿದ್ದಾನೆ ಸರ್, ನಂಗೆ ಗೊತ್ತಿಲ್ಲ ಸರ್ ಏನು.
ಯಾರು?
ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ ನೀವು ಅದ್ರ ಮೇಲೆ?
ಅಕೌಂಟ್ ಯಾರ್ದದು?
ಸರ್, ನಿಮಗೂ ಗೊತ್ತಲ್ವಿ ಸರ್ ನಾನು ಅವತ್ತು ಕೊಟ್ಟಿರೋದು.
ಅಲ್ಲ, ಈಗ ಯಾರ ಅಕೌಂಟ್ಗೆ ಅವ್ರು ನಿಮ್ಮ ಫ್ರೆಂಡ್ ಹಾಕಿರೋದು? ನಿಮ್ಮ ಅಕೌಂಟ್ಗೆ ತಾನೇ ಅವ್ರು ಹಾಕಿರೋದು?
ಇದೆ ಸರ್, ನಾನು ತೋರಿಸ್ತೀನಿ.
ಅಲ್ಲ, ನಿಮ್ಗೆ ಇವನು ಫ್ರೆಂಡಾ ಆ ಹುಡುಗಿ ಫ್ರೆಂಡಾ?
ಇವಳೇ ಸರ್, ನಂಗೆ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ ಸರ್, ಇವಳಿಂದಾನೇ ಪರಿಚಯ ಆಗಿದೆ.
ಹಾಂ, ಏನು ನೀವು ಈ ಹುಡುಗಿ ದುಡ್ಡು ಕೊಟ್ಟಿರೋದು ಎಷ್ಟು ಕೊಟ್ಟಿದ್ದೀರಿ?
ಹಾಂ, 1,84,000.
ನಿಮ್ಮ ಥರ ಬೇರೆ ಯಾರ್ದು ಕೊಟ್ಟಿದ್ದಾರೆ?
ಇನ್ನೊಬ್ಳು ಅನುಷಾ, ಹರ್ಷಿತಾ ಅಂತ.
ಹರ್ಷಿತಾ.
ಹಾಂ ನೋಡಿ ಸರ್,
ಇದು ಯಾರಿಗೆ ಹಾಕಿದ್ದಾರೆ ನೀವು?
ಇವಳೆ ಅನುಷಾ ಗೌಡ ಅಂತಾನೆ ಇದೆ ನೋಡಿ.
ಅಲ್ಲ, ಆ ಹುಡುಗ ಕೇಳ್ದಕ್ಕೆ ಹಾಕಿದ್ದ ಇಲ್ಲ ಈ ಹುಡುಗಿ ಕೇಳಿದ್ದ?
ಹುಡ್ಗ ಕೇಳ್ದ, ಬಟ್ ಇವಳ ಹತ್ರನೂ ಕನ್ಫರ್ಮ್ ಮಾಡ್ಕೊಂಡು ಓಕೆ ಅಂತ ಹೇಳಿದ್ಮೇಲೆನೆ ನಾನು ಇವಳ ಅಕೌಂಟ್ಗೆ ಹಾಕಿದ್ದು ಸರ್. ಯಾಕೆಂದ್ರೆ ನಂಗೆ ಅವ್ರ ಮೇಲೆ ನಂಬಿಕೆ ಇಲ್ಲ. ಒಂದ್ ದಿವಸನೂ ನಾನು ಮಾತಾಡಿಲ್ಲ. ಒಂದ್ಸತಿ ಮಾತಾಡಿದ ತಕ್ಷಣ ಯಾರ ಮೇಲೂ ನಂಬಿಕೆ ಬರಲ್ಲ. ಆಕ್ಚುಲಿ ಇವಳು ಓಕೆ ಅಂದಿದ್ದಕ್ಕೆ ನಾನು ಅವ್ನಿಗೆ ಹಾಕಿದ್ದು. ಅವನು ಕಂಪ್ನಿ CEO, ನಿನ್ಗೆ ಅಷ್ಟು ತಲೆನೇ ಕೆಡ್ಸ್ಕೊಂಬೇಡ, ನಿನ್ ದುಡ್ಡು ಏನಕ್ಕೆ ತಿಂತಾನೆ ಅನ್ನೋದಕ್ಕೆ
ಅಲ್ಲ, ಯಾಕೆ ದುಡ್ಡು ಯಾಕೆ ಹಾಕ್ಸ್ಕೊಂಡಿದ್ದವರು?
ಕೆಲಸ ಕೊಡಿಸ್ತೀವಿ ಅಂತಾನೆ ಸರ್.
ಯಾರು ನಿಮಗೆ ಕೆಲಸ ಕೊಡಿಸ್ತೀವಿ ಅಂತ?
ಹಾಂ,
ಏನು ಕೆಲಸ?
ಇದರಲ್ಲಿ ಕೆಲಸ ಸರ್, ಯಾವುದೋ ಕಂಪ್ನಿಯಲ್ಲಿ ಕೆಲಸ ಕೊಡಿಸ್ತೀನಿ ಅಂತ ಹೇಳಿದ್ದ ಸರ್. ಮತ್ತೆ ಫೋನ್ಗಳೇ ಎತ್ತಿದ್ದೀರಾ ಅವಾಗ ದುಡ್ಡು ಇಸ್ಕೊಂಡು.
ನಿಮ್ಮ ಫ್ರೆಂಡದು ಎಷ್ಟು?
ಅವಳದು 2 ಲಕ್ಷ ಚಿಲ್ಲರೆ ಸರ್.
ಹಾಂ,
ಅವನು ಯಾರು?
ಅರುಣ್ ಅಂತ, ಅಂದ್ರೆ ಇವ್ರಿಗೆ ಲವರ್ ಅಂತ ಸರ್.
ಯಾವ ಊರು?
ಅವನದು ಶಿಡ್ಲಘಟ್ಟ.
ಹಾಂ,
ಈ ಹುಡುಗಿದು?
ಈ ಹುಡ್ಗಿದ್ ಬಂದು ಅಂಜನಗುಂದಿ ಸರ್.
ಈ ಹುಡುಗಿ ಹೆಸರೇನು?
ಅನುಷಾ ಅಂತ.
ಏನು ಕೆಲಸ ಮಾಡ್ತಾರೆ?
ಈಗ ನಿಮಗೆ ಹುಡುಗಿ ಪರಿಚಯನ ಅವನು ಅರುಣ್ ಪರಿಚಯನ?
ಹುಡುಗಿನೇ.
ಹುಡುಗಿ ಪರಿಚಯನ.
ಅನುಷಾ ನಿಮ್ಮ ಫ್ರೆಂಡಾ?
ಹೌದು ಸರ್,
ನಿಮ್ಗೆ
ಈಗ ಈ ಥರ ಬೇರೆ ಯಾರಿಗಾರು ಮೋಸ ಮಾಡಿದಾರಾ?
7 ವರ್ಷದಿಂದ ಇವಳು ಗೊತ್ತಿಲ್ಲ ಸರ್, ಅವ್ನು ಮಾಡಿದಾನೆ ಅಂತ ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್ ಮಾಡಿದ್ಮೇಲೆ ಗೊತ್ತಾಯ್ತು.
ಈಗ ಆ ದುಡ್ಡು ಇವರಿಬ್ರು ಬಳಸೋರ ಅಥವಾ ಅವನೇ ಬಳಸಿದಾರೆ?
ಇವರಿಬ್ರು ಸೇರಿ ಬಳಸಿದ್ದಾರೆ ಸರ್. ಇವಳು ಕಾರ್ ತಗೊಂಡಿದ್ದಾಳಂತೆ ಸರ್, ಅದೇ ದುಡ್ಡಲ್ಲೇ ಹೇಳ್ತಿದ್ದಾಳೆ ಕಾರ್ ತಗೊಂಡಿದ್ದಾನೆ, ಮನೆ ಕಟ್ಟಿದ್ದಾನೆ ಅಂತ.
ಅಲ್ಲ, ನಿಮಗೆ ಕೆಲಸ ಕೊಡಿಸ್ತೀವಿ ಅಂತೇಳಿ ದುಡ್ಡು ಇಸ್ಕೊಂಡಿರೋದು.
ಆ ದುಡ್ಡಲ್ಲಿ?
ಸರ್?
ಆ ದುಡ್ಡಲ್ಲಿ ಏನು ಮಾಡಿದ್ರು?
ಆ ದುಡ್ಡಲ್ಲಿ ಕಾರ್ ತಗೊಂಡಿದ್ದಾರೆ, ಮನೆ ಕಟ್ಸಿದ್ದಾರೆ. ಅವ್ರಿಗಿದು ನಂದು ಇಬ್ಬರದು ಸೇರಿ. ಅವ್ರು ನೋಡಿದ್ರೆ ಇಲ್ಲ ನಾವ್ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ.
ಅಲ್ಲಮ್ಮ,
ಅವರೇ ಅಲ್ಲ ಸರ್, ನಮ್ಮ ಮನೇಲೂ ಕಷ್ಟ ಬಿದ್ದು ದುಡಿಯೋದೆ ಸರ್.
ಕಡೆ ಸರ್ಕಾರ ಕೆಲಸ ಕೊಡಿಸ್ತೀವಿ ಅಂತೇಳಿ ದುಡ್ಡು ತಗೊಂಡು.
ಅನುಷಾ ನಿಮ್ಗೆ ಯಾಕೆ ಪರಿಚಯ?
ನನಗೆ 7 ಇಯರ್ಸ್ ಇಂದ ಪರಿಚಯ ಸರ್, ಫ್ರೆಂಡು.
ಯಾವ
ಹೆಂಗ್ ದುಡ್ಡು ಹೆಂಗ್ ಹಾಕ್ಸ್ಕೊಂಡ್ರು, ಏನ್ ಮಾಡ್ಕೊಂಡ್ರು?
ನಂದೆಲ್ಲ ದುಡ್ಡು ಫೋನ್ ಪೇಲೆ ಹಾಕ್ಸ್ಕೊಂಡಿದ್ದಾರೆ ಸರ್. ಇನ್ನೊಬ್ರದ್ದು ಕ್ಯಾಶ್, ಹ್ಯಾಂಡ್ ಕ್ಯಾಶ್ ಇಸ್ಕೊಂಡಿದ್ದಾರೆ. ನಾವೆಲ್ಲ ಸಾಲ ಮಾಡಿ ಒಡವೆ ಎಲ್ಲ ಅಡ ಇಟ್ಟು ಕೊಟ್ಟಿದ್ದೀವಿ ಸರ್.
ಈಗ ಕೇಳಿದ್ರೆ?
ಈಗ ಕೇಳಿದ್ರೆ ನೀನು ಯಾರು ಅಂತಾನೆ ಗೊತ್ತಿಲ್ಲ ನನಗೆ, ನಾನು ಅವನಿಂದ ಪರಿಚಯ ಆಗಿರೋದು ನೀವು ಅನ್ನೋ ಥರ ಬಿಹೇವ್ ಮಾಡ್ತಿದ್ದಾರೆ. ನಮಗೆ ಅವನ ಪರಿಚಯನೇ ಇಲ್ಲ, ಇವಳಿಂದನೇ ನಮ್ಗೆ ದುಡ್ಡು ಕೊಟ್ಟಿರೋದು ಸರ್. ಇವಳನ್ನ ಕೇಳ್ಬಿಟ್ಟೆ ದುಡ್ಡು ಕೊಟ್ಟಿದ್ದು.
ದುಡ್ಡು ತಗೊಂಡು ಏನ್ ಮಾಡಿದ್ದಾರೆ?
ದುಡ್ಡು ತಗೊಂಡು ಕಾರ್ ತಗೊಂಡು ಮನೆ ಕಟ್ಕೊಂಡಿದ್ದಾರೆ ಸರ್.
ಮೋಜು ಮಸ್ತಿ ಮಾಡಿ.
ಇಬ್ರು ಜೊತೆಯಲ್ಲಿ ಇಬ್ರ ಹತ್ರ ಇಸ್ಕೊಂಡು ಈ ತರ ಮಾಡಿದ್ದಾರೆ. ತುಂಬಾ ಜನಕ್ಕೂ ಇದೇ ತರ ಫ್ರಾಡ್ ಮಾಡಿದ್ದಾರೆ.
ಇಬ್ರು ಲವರ್ಸಾ?
ಹಾ ಸರ್, ಲವರ್.
ನಿಮ್ಗೆ ಏನಂತ ಪರಿಚಯ ಮಾಡ್ಸಿದ್ರು ಅರುಣ್?
ನನ್ನ ಫಿಯಾನ್ಸೆ ನಮ್ಮ ಮನೇಲಿ ಬಂದು ಅಪ್ರೋಚ್ ಆಗಿರೋದು ಅಂತಂತ ಹೇಳಿದ್ದಾರೆ. ಬಟ್ ನಮಗ್ ಗೊತ್ತಿಲ್ಲ ಸರ್ ಅಷ್ಟೊಂದು ಕ್ಲಿಯಾರಿಟಿ. ಅವಳು ಹೇಳಿರೋದನ್ನ ನಾವು ನಂಬಿದ್ವಿ.
ಅನುಷಾದ ಅವರು?
ಅನುಷಾದು ಅನ್ಕೊಂಡ್ ಬಂದು ಸರ್.
ಈಗ ಕೇಳಿದ್ರೆ ಏನು ಹೇಳ್ತಾರಮ್ಮ?
ದುಡ್ಡು ಕೊಡಲ್ಲ ಅಂತಾನೆ ಹೇಳ್ತಾ ಇದ್ದಾಳೆ ಸರ್.
ಯಾಕೆ ಕೊಡಲ್ಲಂತೆ?
ಗೊತ್ತಿಲ್ಲ ಸರ್.
ಪೊಲೀಸ್
ನನ್ಗೆ ಗೊತ್ತಿಲ್ಲ. ನಮ್ಮಪ್ಪ ಕೂಲಿ ಮಾಡೋರು ಅಂತ ಹೇಳ್ತಾರೆ ಸರ್. ನಮ್ಮ ಮನೇಲೂ ಕಷ್ಟ ಬಿದ್ದು ದುಡ್ದು ಹಗಲು ರಾತ್ರಿ ಅಂದಿರ ಔಟ್ ಆಫ್ ಸ್ಟೇಟ್ ಎಲ್ಲ ಹೋಗಿ ನಮ್ಮ ಮನೇಲೂ ದುಡ್ಕೊಂಬಂದು ತಂದ್ಕೊಡೋದು ಸರ್ ನಮ್ಮ ಮನೇಲೂ.
ಕಂಪ್ಲೇಂಟ್ ಕೊಟ್ಟಿದ್ರೆ ಈಗ?
ಹೌದು ಸರ್.
ಎಲ್ಲಿ ಕೊಟ್ಟಿದ್ರಮ್ಮ?
ಸರ್ ಅದೇ ಅರುಣ್ ಅನುಷಾ ಮೇಲೇನೆ ಕೊಟ್ಟಿದ್ದೀನಿ ಸರ್. ನಾನು ಅನುಷಾಗೆ ದುಡ್ಡು ಹಾಕಿರೋದು ಸರ್ ಅದರಿಂದ.
ಜೀನಿ ಸ್ಲಿಮ್ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನು, ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡ್ ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದ್ರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.